ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಟಿ.ಜಿ. ಲಿಂಗಪ್ಪನವರು ಸಂಗೀತ ನೀಡಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಟಿ.ಜಿ. ಲಿಂಗಪ್ಪನವರು ಕನ್ನಡದಲ್ಲಿ 52, ತಮಿಳಿನಲ್ಲಿ 24, ತೆಲುಗಿನಲ್ಲಿ 14, ಮಲಯಾಳಂನಲ್ಲಿ 1, ಹೀಗೆ ಒಟ್ಟು 91 ಚಲನಚಿತ್ರಗಳಿಗೆ ಸಂಗೀತ ನಿರ್ದೇಶನ ಮಾಡಿದ್ದು, ನಾವಿಂದು ಕನ್ನಡದ 52 ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಫ್ರೆಂಡ್ಸ್, ಟಿ.ಜಿ. ಲಿಂಗಪ್ಪನವರು ಸಂಗೀತ ನೀಡಿರುವ 52 ಚಲನಚಿತ್ರಗಳಲ್ಲಿ ಬಿ.ಆರ್. ಪಂತುಲುರವರು ನಿರ್ದೇಶನ ಮಾಡಿರುವ ಎಲ್ಲ 18 ಚಲನಚಿತ್ರಗಳಿಗೆ ಟಿ.ಜಿ. ಲಿಂಗಪ್ಪನವರೇ ಸಂಗೀತ ನಿರ್ದೇಶನ ಮಾಡಿರುವುದು ವಿಶೇಷ. ಮತ್ತು ಟಿ.ಜಿ. ಲಿಂಗಪ್ಪನವರು ಸಂಗೀತ ನೀಡಿರುವ 52 ಚಲನಚಿತ್ರಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ನಟಿಸಿರುವ 23 ಚಲನಚಿತ್ರಗಳಾಗಿರುವುದು ಮತ್ತೊಂದು ವಿಶೇಷ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಟಿ.ಜಿ. ಲಿಂಗಪ್ಪನವರು ಸಂಗೀತ ನೀಡಿರುವ ಆ 52 ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಟಿ.ಜಿ. ಲಿಂಗಪ್ಪನವರು ಸಂಗೀತ ನೀಡಿರುವ ಮೊದಲನೇ ಕನ್ನಡ ಚಲನಚಿತ್ರ ಮೊದಲ ತೇದಿ. ಎರಡನೇ ಚಲನಚಿತ್ರ ಶಿವಶರಣೆ ನಂಬೆಕ್ಕ. ಮೂರನೇ ಚಲನಚಿತ್ರ ಪ್ರೇಮದ ಪುತ್ರಿ. ನಾಲ್ಕನೇ ಚಲನಚಿತ್ರ ರತ್ನಗಿರಿ ರಹಸ್ಯ. ಐದನೇ ಚಲನಚಿತ್ರ ಸ್ಕೂಲ್ ಮಾಸ್ಟರ್. ಆರನೇ ಚಲನಚಿತ್ರ ಮಕ್ಕಳ ರಾಜ್ಯ. ಏಳನೇ ಚಲನಚಿತ್ರ ಕಿತ್ತೂರು ಚೆನ್ನಮ್ಮ. ಎಂಟನೇ ಚಲನಚಿತ್ರ ಗಾಳಿಗೋಪುರ. ಒಂಬತ್ತನೇ ಚಲನಚಿತ್ರ ಸಾಕು ಮಗಳು. 10ನೇ ಚಲನಚಿತ್ರ ಸತಿಶಕ್ತಿ. 11ನೇ ಚಲನಚಿತ್ರ ಚಂದವಳ್ಳಿಯ ತೋಟ. 12ನೇ ಚಲನಚಿತ್ರ ಚಿನ್ನದ ಗೊಂಬೆ. 13ನೇ ಚಲನಚಿತ್ರ ಬೆಟ್ಟದ ಹುಲಿ. 14ನೇ ಚಲನಚಿತ್ರ ನಾಗಪೂಜಾ. 15ನೇ ಚಲನಚಿತ್ರ ದುಡ್ಡೇ ದೊಡ್ಡಪ್ಪ. 16ನೇ ಚಲನಚಿತ್ರ ಎಮ್ಮೆ ತಮ್ಮಣ್ಣ. 17ನೇ ಚಲನಚಿತ್ರ ಬೀದಿ ಬಸವಣ್ಣ. 18ನೇ ಚಲನಚಿತ್ರ ಚಕ್ರತೀರ್ಥ. 19ನೇ ಚಲನಚಿತ್ರ ಗಂಗೆ ಗೌರಿ. 20ನೇ ಚಲನಚಿತ್ರ ಅಮ್ಮ.
21ನೇ ಚಲನಚಿತ್ರ ಚಿನ್ನಾರಿ ಪುಟ್ಟಣ್ಣ. 22ನೇ ಚಲನಚಿತ್ರ ಧೂಮಕೇತು. 23ನೇ ಚಲನಚಿತ್ರ ನಾನೇ ಭಾಗ್ಯವತಿ. 24ನೇ ಚಲನಚಿತ್ರ ಗಂಡೊಂದು ಹೆಣ್ಣಾರು. 25ನೇ ಚಲನಚಿತ್ರ ಶ್ರೀಕೃಷ್ಣ ದೇವರಾಯ. 26ನೇ ಚಲನಚಿತ್ರ ಅಳಿಯ ಗೆಳೆಯ. 27ನೇ ಚಲನಚಿತ್ರ ಹೂ ಬಿಸಿಲು. 28ನೇ ಚಲನಚಿತ್ರ ಕುಲ ಗೌರವ. 29ನೇ ಚಲನಚಿತ್ರ ಮಾಲತಿ ಮಾಧವ. 30ನೇ ಚಲನಚಿತ್ರ ಒಂದು ಹೆಣ್ಣಿನ ಕತೆ. 31ನೇ ಚಲನಚಿತ್ರ ದೇವರ ಕಣ್ಣು. 32ನೇ ಚಲನಚಿತ್ರ ಹೊಸಿಲು ಮೆಟ್ಟಿದ ಹೆಣ್ಣು. 33ನೇ ಚಲನಚಿತ್ರ ಕಾಲೇಜು ರಂಗ. 34ನೇ ಚಲನಚಿತ್ರ ಬಬ್ರುವಾಹನ. 35ನೇ ಚಲನಚಿತ್ರ ಲಕ್ಷ್ಮೀ ನಿವಾಸ. 36ನೇ ಚಲನಚಿತ್ರ ಒಂದು ಪ್ರೇಮದ ಕತೆ. 37ನೇ ಚಲನಚಿತ್ರ ವೀರ ಸಿಂಧೂರ ಲಕ್ಷ್ಮಣ. 38ನೇ ಚಲನಚಿತ್ರ ಕುದುರೆಮುಖ. 39ನೇ ಚಲನಚಿತ್ರ ತಾಯಿಗೆ ತಕ್ಕ ಮಗ. 40ನೇ ಚಲನಚಿತ್ರ ಮಧುಚಂದ್ರ. 41ನೇ ಚಲನಚಿತ್ರ ಭಕ್ತ ಸಿರಿಯಾಳ. 42ನೇ ಚಲನಚಿತ್ರ ಜಾರಿ ಬಿದ್ದ ಜಾಣ. 43ನೇ ಚಲನಚಿತ್ರ ಭಾಗ್ಯವಂತ. 44ನೇ ಚಲನಚಿತ್ರ ಎಡೆಯೂರು ಸಿದ್ಧಲಿಂಗೇಶ್ವರ ಮಹಿಮೆ. 45ನೇ ಚಲನಚಿತ್ರ ಆಶಾರತ್ನ ರಾಮಕೃಷ್ಣ. 46ನೇ ಚಲನಚಿತ್ರ ಭಕ್ತ ಪ್ರಹ್ಲಾದ. 47ನೇ ಚಲನಚಿತ್ರ ಗೆಲುವು ನನ್ನದೇ. 48ನೇ ಚಲನಚಿತ್ರ ಶಿವಕನ್ಯೆ. 49ನೇ ಚಲನಚಿತ್ರ ಅದೇ ಕಣ್ಣು. 50ನೇ ಚಲನಚಿತ್ರ ಶಿವಕೊಟ್ಟ ಸೌಭಾಗ್ಯ. 51ನೇ ಚಲನಚಿತ್ರ ಶ್ರುತಿ ಸೇರಿದಾಗ.
52ನೇ ಮತ್ತು ಕೊನೆಯ ಚಲನಚಿತ್ರ ಶಿವಮೆಚ್ಚಿದ ಕಣ್ಣಪ್ಪ. ಇದಿಷ್ಟು ಫ್ರೆಂಡ್ಸ್, ಟಿ.ಜಿ.ಲಿಂಗಪ್ಪನವರು ಸಂಗೀತ ನೀಡಿರುವ 52 ಕನ್ನಡ ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.